ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಎಂಎಲ್ಸಿ ಬಾದರ್ಲಿಗೆ ರಾಜಕೀಯ ಅನುಭವವಿಲ್ಲ, ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಿಗೆ ಎಂಎಲ್ಸಿ ಸರ್ಕಾರದ ಸೌಲಭ್ಯ ಆರೋಪ. ಸಿಂಧನೂರು ಜಿಲ್ಲಾ ಕೇಂದ್ರ ಕೇಳುವ ಮೊದಲು ಸಿಂಧನೂರನ್ನು ಎರಡು ತಾಲೂಕಾಗಿ ವಿಂಗಡಿಸಲು ಒತ್ತಾಯಿಸಬೇಕು, ರಾಜಶೇಖರ್ ಪಾಟೀಲ್. ಶೀಘ್ರವಾಗಿ ಜೋಳ ಖರೀದಿ ಕೇಂದ್ರ ತೆರೆಯಲು ರೈತ ಸಂಘ ಒತ್ತಾಯ. ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆ ಹಿಂಪಡೆಯಲು ಕೆಪಿಆರ್ಎಸ್ ಕೆಂಗಲ್ ಘಟಕ ಒತ್ತಾಯ. ಜನವರಿ ಹತ್ತರಂದು ಶ್ರೀ ಮಹರ್ಷಿ ವಾಲ್ಮೀಕಿ ಖಾಸಗಿ ನೌಕರರ ಒಕ್ಕೂಟದಿಂದ ಪದಗ್ರಹಣ ಪ್ರತಿಭಾ ಪುರಸ್ಕಾರ ಸಮಾರಂಭ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ ಅವರು ಕಾರ್ಯಕರ್ತರಿಗೆ ಸರ್ಕಾರದ ಸೌಲಭ್ಯಗಳನ್ನು ಕೊಡಿಸದೆ ನಿರ್ಲಕ್ಷ್ಯ ಮಾಡಿ ಬಿಜೆಪಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಗೆ ಅನೇಕ ಸರ್ಕಾರದ ಸೌಲಭ್ಯಗಳನ್ನು ಕೊಡಿಸುವ ಮೂಲಕ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಅನ್ಯಾಯ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಅಹಿಂದ ಮುಖಂಡರಾದ ಮರಿಯಪ್ಪ ಜಾಲಿಹಾಳ್ ಆರೋಪ ಮಾಡಿದರು.
ಗುರುವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಾಸಕ ಹಂಪನಗೌಡ ಬಾದರ್ಲಿ ವಿರುದ್ಧ ಆರೋಪ ಮಾಡುವ ರಾಗಲಪರ್ವಿ ವೆಂಕಟೇಶ ಈ ಹಿಂದೆ ಪಕ್ಷದ ಟಿಕೆಟ್ ನೀಡಿ ಗೆಲ್ಲಿಸಿ ತಾಲೂಕು ಪಂಚಾಯಿತಿಗೆ ಅಧ್ಯಕ್ಷರನ್ನಾಗಿ ಇದೇ ಶಾಸಕ ಹಂಪನಗೌಡ ಬಾದರ್ಲಿಯವರು ಮಾಡಿದ್ದು, ಅಧಿಕಾರ ಅನುಭವಿಸಿ ಈಗ ಅವರ ಬಗ್ಗೆ ಆರೋಪ ಮಾಡಲು ಯಾವ ನೈತಿಕತೆ ಇದೆ ಅವರಿಗೆ ಎಂದು ಮಾತಿನ ವಾಗ್ದಾಳಿ ನಡೆಸಿದರು. ಕಾಂಗ್ರೆಸ್ ಮುಖಂಡ ಅಶೋಕ್ ಉಮ್ಲುಟಿ ಮಾತನಾಡಿ, ವಾಲ್ಮೀಕಿ ಸಮಾಜಕ್ಕೆ ಶಾಸಕರು ಅನ್ಯಾಯ ಮಾಡಿಲ್ಲ. ಚುನಾವಣೆಯಲ್ಲಿ ಹಂಪನಗೌಡ ಬಾದರ್ಲಿ ಅವರಿಗೆ ಮತ ಹಾಕದೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತ ಹಾಕಿದ ಪರಿಶಿಷ್ಟ ಪಂಗಡದ ಜನರಿಗೆ ಸೌಲಭ್ಯ ಮಂಜೂರು ಆಗಿದ್ದನ್ನು ತಡೆದು ಪಕ್ಷಕ್ಕಾಗಿ ದುಡಿದ ನಿಷ್ಠಾವಂತ ಕಾರ್ಯಕರ್ತರಿಗೆ ಸೌಲಭ್ಯ ಕೊಡಿಸಬೇಕು ಎಂದು ಪರಿಶಿಷ್ಟ ಪಂಗಡ ಕಾರ್ಯಕರ್ತರ ಒತ್ತಡ ಹಾಕಿದ ಮೇಲೆ ಶಾಸಕರು ಸೌಲಭ್ಯ ರದ್ದುಗೊಳಿಸುವಂತೆ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಇದರಲ್ಲೇನು ತಪ್ಪಿದೆ ಎಂದು ಪ್ರಶ್ನಿಸಿದರು. ಪರಿಶಿಷ್ಟ ಪಂಗಡ ಜನಾಂಗಕ್ಕೆ ಹಂಪನಗೌಡರು ಮಾಡಿದಷ್ಟು ಕೆಲಸ ಯಾವ ಶಾಸಕರು ಮಾಡಿದ ಉದಾಹರಣೆ ಇಲ್ಲ. ಕ್ಷೇತ್ರದಲ್ಲಿ ಅಹಿಂದ ಮತದಾರರು ನಿರಂತರವಾಗಿ ಹಂಪನಗೌಡರಿಗೆ ಬೆಂಬಲ ನೀಡಿ ಮತ ಹಾಕಿದ್ದರಿಂದ ಅವರು ಐದು ಬಾರಿ ಶಾಸಕರಾಗಿ ಆಯ್ಕೆಗೊಂಡಿದ್ದಾರೆ. ಅಹಿಂದ ಜನರಿಗಾಗಲಿ ಕಾರ್ಯಕರ್ತ ಬಂಧುಗಳಿಗಾಗಲಿ ಅವರು ಎಂದೂ ಯಾವುದೇ ರೀತಿಯ ಅನ್ಯಾಯ ವಂಚನೆ ಮಾಡಿಲ್ಲ ಎಂದರು. ನಂತರ ರಾಮಣ್ಣ ಗೋನ್ವಾರ್ ಮಾತನಾಡಿ, ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಜನರಿಗೆ ಹಂಪನಗೌಡರು ರಾಜಕೀಯ ಮೀಸಲಾತಿ ನೀಡಿ ನಮ್ಮನ್ನು ಬೆಳೆಸಿದ್ದಾರೆ. ಪಕ್ಷದ ಕಾರ್ಯಕರ್ತರಿಗೆ ಸೌಲಭ್ಯ ಕೊಡಿ, ಅಲ್ಲದೆ ನನ್ನ ಕ್ಷೇತ್ರದ ಸೌಲಭ್ಯಗಳನ್ನು ಕೊಡುವಾಗ ನನ್ನ ಗಮನಕ್ಕೆ ತರದೆ ಮಾಡಬೇಡಿ ಎಂದು ಪತ್ರ ಬರೆದಿದ್ದು ಸತ್ಯ. ಎಂಎಲ್ಸಿ ಬಸನಗೌಡ ಬಾದರ್ಲಿಗೆ ರಾಜಕೀಯ ಅನುಭವದ ಕೊರತೆ ಇದೆ. ದಾಖಲೆ ಇಟ್ಟುಕೊಂಡು ಆರೋಪ ಮಾಡಲಿ. ಅವರು ಇದೇ ಥರ ಆರೋಪ ಮಾಡುತ್ತಾ ಶಾಸಕರಿಗೆ ಅಗೌರವ ತರುವ ಕೆಲಸವನ್ನು ಮಾಡಿದರೆ ಮುಂದೆ ಅವರಿಗೆ ತೊಂದರೆ ಎಂದರು. ಕಾಂಗ್ರೆಸ್ನ ಅಹಿಂದ ಮುಖಂಡರಾದ ದೊಡ್ಡ ಅಮರಯ್ಯ ನಾಯಕ್, ಆರ್ ಅಮ್ರೂಸ್, ಶೇಖರಪ್ಪ ದುಮತಿ ವಕೀಲರು, ವೈ ಅನಿಲ್ ಕುಮಾರ್, ರಾಮಣ್ಣ ಸಾಸ್ಲಮರಿ, ನರಸಪ್ಪ ಕಟ್ಟಿಮನಿ, ಹನುಮಂತಪ್ಪ ವಕೀಲರು, ಹನುಮಂತ ಗೋಮರ್ಸಿ, ಸುಭಾಷ್ ಫ್ರಾಂಕ್ಲಿನ್ ಜವಳಗೆರ, ಅರುಣ್ ಕುಮಾರ್, ಬಿ ಎಚ್ ನಾಯಕ್, ನಾಗಪ್ಪ, ಮೌಲಪ್ಪ ಸೇರಿದಂತೆ ಕಾಂಗ್ರೆಸ್ನ ಅನೇಕ ಮುಖಂಡರು, ಕಾರ್ಯಕರ್ತರು ಇದ್ದರು.
ವಿಷಯ ಇಲ್ಲಿ ಈ ಒಂದು ಪತ್ರಿಕೆಯಲ್ಲಿ ಇದ್ದಂತೆ ಇದರಲ್ಲಿ ಏನಿದೆ ಎನ್ನುವುದನ್ನು ಅವರು ಕೂಲಂಕಷವಾಗಿ ಪರಿಶೀಲನೆ ಮಾಡದೇನೆ ಆ ಥರ ಹೇಳಿಕೆ ಕೊಟ್ಟು ಗೊಂದಲ ಸೃಷ್ಟಿ ಮಾಡಿ ತನ್ನ ಒಂದು ಗುಂಪುಗಾರಿಕೆ ಕಟ್ಟಿಕೊಳ್ಳುವಂಥ ವಿಷಯ ಮಾಡುವುದರಿಂದ ಪಕ್ಷಕ್ಕೆ ಇದು ತುಂಬ ಹಾನಿ. ಇದು ನಾವು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರುವುದನ್ನು ಕುರಿತು ನಾವು ಈಗಾಗಲೇ ನಮ್ಮ ಅಹಿಂದ ನಾಯಕರು ಮತ್ತು ಸಂಘಟನೆಯ ಎಲ್ಲ ಕಾರ್ಯಕರ್ತರು, ಅಧ್ಯಕ್ಷರುಗಳು ಚರ್ಚೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದು ಒಂದು ಕೆಲಸ ಮಾಡ್ತಾ ಇದ್ದೀವಿ. ಯಾಕಂದರೆ ಹಂಪನಗೌಡರು ಹಗಲಿರುಳು ಎನ್ನದೇ ಸತತವಾಗಿ ಅವರು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಜನಪರ ಕಾರ್ಯಗಳಲ್ಲಿ ಮಾಡುತ್ತಾ, ಉದಾಹರಣೆಗೆ ನಮ್ಮದೇ ಒಂದು ಹೇಳ್ಬೇಕಂದ್ರೆ ಮಾದಿಗ ಸಮಾಜದ ಒಂದು ಎಕರೆ ಭೂಮಿಯನ್ನು ಅವರು ಸರ್ಕಾರದಿಂದ ನಮಗೆ ಕೊಡಿಸಿ ಇವತ್ತು ಮಾದಿಗ ಸಮಾಜದ ಕಲ್ಯಾಣ ಮಂಟಪ ಕಟ್ಟಬೇಕಂತೇಳಿ ಈ ತಾಲೂಕಿನಲ್ಲಿ ಇಡೀ ರಾಯಚೂರು ಡಿಸ್ಟಿಕ್ನಲ್ಲಿ ಎಲ್ಲೂ ಕೂಡ ಈ ಒಂದು ಕೆಲಸ ಆಗದಂಥ ಭೂಮಿಯನ್ನು ಅವರು ನಮಗೆ ಒಂದು ಎಕರೆ ಕೊಟ್ಟು ಈಗಾಗಲೇ ಕಲ್ಯಾಣ ಮಂಟಪ ಕಟ್ಟಲಿಕ್ಕೆ ಅವರು ಹಣವನ್ನು ಕೂಡ ಇಟ್ಟು ನಮ್ಮ ಸಮಾಜಕ್ಕೆ ಒಳ್ಳೆಯ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಮ್ಮ ಸಮಾಜದ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ.
ಸಿಂಧನೂರು ದೊಡ್ಡ ತಾಲೂಕಿದ್ದು ಹೆಚ್ಚಿನ ಹಳ್ಳಿಗಳು ಇದ್ದು ತುರುವ್ಯಾಳ ಭಾಗದಲ್ಲಿ ಬರುವ ಹಳ್ಳಿಗಳನ್ನು ಇಟ್ಟುಕೊಂಡು ತುರುವ್ಯಾಳ ತಾಲೂಕಾ ಘೋಷಣೆ ನಾವು ಒತ್ತಾಯಿಸಬೇಕು. ಒಂದು ವೇಳೆ ಆದರೆ ಸಿಂಧನೂರು ತುರುವ್ಯಾಳ ಮಸ್ಕಿ ತಾಲೂಕು ಒಳಗೊಂಡು ಸಿಂಧನೂರು ಜಿಲ್ಲೆ ಆಗಬಹುದು ಎಂದು ರಾಜಶೇಖರ್ ಪಾಟೀಲ್ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಗುರುವಾರದಂದು ನಗರದ ಟೌನ್ ಹಾಲ್ನಲ್ಲಿ ಸಿಂಧನೂರು ಜಿಲ್ಲಾ ಕೇಂದ್ರವನ್ನಾಗಿ ಘೋಷಣೆ ಪಕ್ಷಾತೀತವಾಗಿ ಕರೆದಿದ್ದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ರಾಜಶೇಖರ್ ಪಾಟೀಲ್ ಅವರು, ಕೊಪ್ಪಳ ಜಿಲ್ಲೆಯಾಗುವ ಸಂದರ್ಭದಲ್ಲಿ ಆದ ಘಟನೆಗಳನ್ನು ಮೆಲುಕು ಹಾಕುತ್ತಾ ಪ್ರಸ್ತುತ ಸಂದರ್ಭದಲ್ಲಿ ಸಿಂಧನೂರು ಜಿಲ್ಲಾ ಕೇಂದ್ರವಾಗಿ ಘೋಷಿಸಲು ಒತ್ತಾಯ ಪೂರ್ವದಲ್ಲಿ ಸಿಂಧನೂರು ತಾಲೂಕನ್ನು ಎರಡು ತಾಲೂಕುಗಳಾಗಿ ವಿಂಗಡಿಸಿ ತುರ್ವಿಹಾಳ್ ಹೊಸ ತಾಲೂಕು ಘೋಷಣೆಗೆ ಒತ್ತಾಯಿಸಬೇಕು ಎಂದು ಸಲಹೆ ನೀಡಿದರು. ಸಿಂಧನೂರು ಭೌಗೋಳಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಜನಸಂಖ್ಯೆಯಲ್ಲಿ, ಅಭಿವೃದ್ಧಿಯಲ್ಲಿ, ಕೃಷಿಯಲ್ಲಿ, ಕೈಗಾರಿಕೆಗಳು, ವಿವಿಧ ಕಚೇರಿಗಳು ಪ್ರಾರಂಭವೂ ಸೇರಿದಂತೆ ಬಹಳ ಮುಂದುವರಿದ ಪ್ರದೇಶವಾಗಿದೆ. ಸಿಂಧನೂರು ತಾಲೂಕು ಜಿಲ್ಲಾ ಕೇಂದ್ರವಾಗಲು ಉತ್ತಮ ವಾತಾವರಣ ಸೃಷ್ಟಿಯಾಗಿದೆ ಎಂದು ಡಾಕ್ಟರ್ ಬಿ ಎನ್ ಪಾಟೀಲ್ ಹೇಳಿದರು. ಎಂ ದೊಡ್ಡಬಸವರಾಜ್ ಮಾತನಾಡಿ, ಹಿರಿಯರ ಮುಖಂಡರ ಸಂಕಲ್ಪ ಸಿಂಧನೂರು ಜಿಲ್ಲಾ ಕೇಂದ್ರ ಮಾಡಲು ಚೈತನ್ಯ ಸ್ಫೂರ್ತಿ ತುಂಬುವ ಕೊಂಡಿಯಾಗಿ ಕೆಲಸ ಮಾಡೋಣ. ಸರ್ವ ಧರ್ಮದವರಿಗೂ, ಸರ್ವ ಪಕ್ಷದವರಿಗೂ, ರೈತರಿಗೂ, ಕೃಷಿಕರಿಗೂ, ನಾಗರಿಕರಿಗೂ, ಮಹಿಳೆಯರಿಗೂ, ವಿದ್ಯಾರ್ಥಿಗಳಿಗೂ ಸೇರಿದಂತೆ ಪ್ರತಿಯೊಬ್ಬರಿಗೂ ಸಿಂಧನೂರು ಜಿಲ್ಲಾ ಕೇಂದ್ರ ಆಗುವುದರಿಂದ ಅನುಕೂಲವಾಗುತ್ತದೆ. ಇದರಿಂದಾಗಿ ನೂರು ಕಿಲೋಮೀಟರ್ ಅಂತರದಲ್ಲಿರುವ ರಾಯಚೂರಿಗೆ ಹೋಗುವುದು ತಪ್ಪುತ್ತದೆ. ಜೊತೆಗೆ ರಾಜಕೀಯ ಹಿರಿಯ ನಾಯಕರಾದ ಕೆ ವಿರೂಪಾಕ್ಷಪ್ಪ, ಹಂಪನಗೌಡ ಬಾದರ್ಲಿ, ವೆಂಕಟರಾವ್ ನಾಡಗೌಡ, ಕೆ ಕರಿಯಪ್ಪ ಅನೇಕರು ಸರ್ಕಾರದ ಮಟ್ಟದಲ್ಲಿ ಧ್ವನಿ ಎತ್ತಬೇಕು ಎಂದರು. ಇದೇ ವೇಳೆ ವೈ ನರೇಂದ್ರನಾಥ, ಜಮಾತೆ ಇಸ್ಲಾಮಿ ಹಿಂದ್ ತಾಲೂಕು ಅಧ್ಯಕ್ಷ ಹುಸೇನ್ ಸಾಬ್, ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಶರಣಪ್ಪ ಕೆ ಗೋನಾಳ್, ಹಿರಿಯ ಪತ್ರಕರ್ತ ಡಿಎಚ್ ಕಂಬಳಿ, ರೈತ ಮುಖಂಡ ಅಮೀನ್ ಪಾಷಾ ದಿದ್ಗಿ, Saraswati Patil, K Bhimanna, Ravigowda Malladgudda, Sridevi Srinivas, H F Maski, Thimmanna Nayak, Karegowda Kurkundi, Monesh Dore, Ashok Umuliti, Shantanagouda Jagirdar ಸೇರಿದಂತೆ ಸಾರ್ವಜನಿಕರು ಸೇರಿದಂತೆ ಒಮ್ಮತದ ನಿರ್ಧಾರ ತಿಳಿಸಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡು ಸಲಹೆ ಸೂಚನೆಗಳನ್ನು ನೀಡಿದರು.
ಈಗ ನರೇಂದ್ರ ಅವರು ಒಳ್ಳೆ ಒಳ್ಳೆ ವಿಚಾರಗಳು ಹೇಳಿದರು. ನಾರಾಯಣ ಈ ವೇದಿಕೆ ಮುಖಾಂತರ ಶಾಸಕರ ಒಂದು ನಾಡಗೌಡರು ಆಯ್ತು, ವಿರೂಪಾಕ್ಷಪ್ಪನವರಾಯ್ತು, ಬಸನಗೌಡರು ಆಯ್ತು, ಈ ಹೋರಾಟ ಸಮಿತಿಗೆ ಏನಪ್ಪ ಅಂದ್ರೆ ಈಗೇನು ಮೀಟಿಂಗ್ ಕರೆದಾರಲ್ಲ ಬಿ ಎನ್ ಪಾಟೀಲ್ ಅವ್ರನ್ನ ನೀವೆಲ್ಲರೂ ಒಮ್ಮತ ಇದ್ದರೆ ಅವ್ರನ್ನ ಜಿಲ್ಲಾ ಹೋರಾಟ ಸಮಿತಿಯ ಸಂಚಾಲಕರಾಗಿ ನೇಮಕ ಮಾಡಮಂತೇಳಿ ತಮ್ಮಲ್ಲಿ ನಾನು ಹೇಳ್ತೇನೆ.
ಗಳು ಮತ್ತು ಮಠಾಧೀಶರು, ಧರ್ಮಾಧಿಕಾರಿಗಳನ್ನು ಮತ್ತೊಮ್ಮೆ ಇನ್ನೊಂದು ಸಭೆಗೆ ಆಹ್ವಾನಿಸಿ, ಇವತ್ತು ಇಲ್ಲೆಲ್ಲ ಸೇರಿದಿರುವವರು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಆ, ಜಾತ್ಯತೀತವಾಗಿ ಎಲ್ಲರ ಫ್ರೀ ಒಪಿನಿಯನ್ ಅಂದರೆ ಅವರ ವೈಯಕ್ತಿಕ ಯಾವುದೇ ಮುಚ್ಚುಮರೆ ಇಲ್ಲದ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ಇವತ್ತು ಎಲ್ಲ ಸಮಾನ ಮನಸ್ಕರ ಸಭೆಯನ್ನು ಕರೆದಿದ್ದೀನಿ. ದಯವಿಟ್ಟು ತಾವೆಲ್ಲರೂ ತಮ್ಮ ಎರಡು ಮೂರು ನಿಮಿಷದಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ವೈಯಕ್ತಿಕ ಒಪಿನಿಯನ್ ಇವತ್ತು ಏನಾಗಿ ಇವತ್ತಿನಿಂದ ಏನು ಮಾಡಬೇಕು ಜಿಲ್ಲಾ ರಚನೆಗಾಗಿ ಹೇಳ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು.
ಈಗಾಗಲೇ ಸಿಂಧನೂರು ಕರ್ನಾಟಕ ಮತ್ತು ಭಾರತಕ್ಕೆಲ್ಲ ಏಷ್ಯಾ ಖಂಡಕ್ಕೆ ಕೃಷಿ ಕ್ಷೇತ್ರದಲ್ಲಿ ಇರ್ಬೋದು, ಜೊತೆಗೆ ಟ್ರ್ಯಾಕ್ಟ್ರು ಮೋಟಾರ್ ವೆಹಿಕಲ್ದಲ್ಲಿ ಅತ್ಯಧಿಕ ಪ್ರಮಾಣ, ಜೊತೆಗೆ ನೀರಾವರಿ ಕ್ಷೇತ್ರದಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ನಾವು ಭತ್ತವನ್ನು, ಹತ್ತಿಯನ್ನು, ಇನ್ನಿತರ ಪ್ರಮುಖ ಬೆಳೆಗಳನ್ನು ಬೆಳೆದು ನಮ್ಮ ಜಿಲ್ಲೆಗೆಲ್ಲ, ರಾಜ್ಯಕ್ಕೆಲ್ಲ, ದೇಶಕ್ಕೆ ಆರ್ಥಿಕತೆಯನ್ನು ತುಂಬತಕ್ಕಂಥ ಪ್ರಬುದ್ಧವಾದಂಥ ಮತ್ತು ಪ್ರಬಲವಾದಂಥ ತಾಲೂಕು ಅಂತ ಅಂದರೆ ಅದು ಸಿಂಧನೂರು ಅಂತೇಳಿ ಇಡೀ ಜಿಲ್ಲೆಗೆ ಮತ್ತು ದೇಶಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಹೀಗಾಗಿದ್ದಾಗ ಜೊತೆಗೆ ಇತ್ತೀಚೆಗೆ ಅದರ ವೇಗಕ್ಕೆ ತಕ್ಕಂತೆ ನಾವು ಶಿಕ್ಷಣ ಕ್ಷೇತ್ರದಲ್ಲಿಯೂ ಸಹಿತ ರಾಜ್ಯದಲ್ಲೇ ಒಂದು ಹೆಗ್ಗುರುತು ಆಗ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸಿಂಧನೂರು ಶೈಕ್ಷಣಿಕವಾಗಿ ಬೆಳೆತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ.
ಪ್ರತಿ ವರ್ಷ ಜೋಳ ಕಟಾವು ಆದ ತಕ್ಷಣ ಖರೀದಿ ಕೇಂದ್ರ ಸ್ಥಾಪಿಸಲು ರೈತ ಸಂಘ ಒತ್ತಾಯ ಮಾಡುತ್ತಿದ್ದರೂ ಸರ್ಕಾರ ಸಮಯಕ್ಕೆ ಸರಿಯಾಗಿ ಖರೀದಿ ಕೇಂದ್ರ ತೆಗೆಯುತ್ತಿಲ್ಲ. ಈಗಾಗಲೇ ಜೋಳ ಕಟಾವು ಆಗುತ್ತಿದ್ದು ಖರೀದಿ ಕೇಂದ್ರ ತೆರೆಯಲು ಕರ್ನಾಟಕ ರಾಜ್ಯ ರೈತರ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧಿಕಾರಿಗಳಿಗೆ ಸಿಂಧನೂರು ತಹಸೀಲ್ದಾರ್ ಮೂಲಕ ಮನವಿ ಪತ್ರ ಸಲ್ಲಿಸಿತು.
ರಾಯಚೂರು ಜಿಲ್ಲೆ ಅತಿ ಹೆಚ್ಚು ಜೋಳ ಬೆಳೆದಿದ್ದು, ಜನವರಿ ಒಂದರಿಂದ ಜೋಳ ಕಟಾವು ಪ್ರಾರಂಭವಾಗಿದ್ದು, ಸರ್ಕಾರ ಇದುವರೆಗೂ ಯಾವುದೇ ರೀತಿ ನೋಂದಣಿ ಪ್ರಕ್ರಿಯೆ ಕೂಡ ಪ್ರಾರಂಭ ಮಾಡಿಲ್ಲ. ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡುವುದು ಯಾವಾಗ? ಈ ಹಿಂದೆ ಹೋರಾಟ ಮಾಡಿದ ಫಲವಾಗಿ ಖರೀದಿ ಕೇಂದ್ರ ಪ್ರಾರಂಭಿಸಿ ಕೇವಲ ಹದಿನೈದು ಕ್ವಿಂಟಲ್ ಖರೀದಿ ಮಾಡಿದ ಪರಿಣಾಮ ಉಳಿದ ಜೋಳ ಮಾರುಕಟ್ಟೆಯಲ್ಲೇ ಬೇಕಾಬಿಟ್ಟಿ ದರಕ್ಕೆ ಮಾಡಿ ರೈತ ಸಾಲದ ಸೂಲ ಸಿಲುಕಿರುವುದು ಇದೆ. ಈ ವರ್ಷ ಅತಿ ಹೆಚ್ಚು ಮಳೆಯಾಗಿ ಬೆಳೆ ನಷ್ಟ ಉಂಟಾಗಿದೆ. ಜೋಳ ಖರೀದಿ ಕೇಂದ್ರ ಸಮಯಕ್ಕೆ ಸರಿಯಾಗಿ ತೆರೆಯದೆ ಹೋದರೆ ಮತ್ತೆ ರೈತ ಸಂಕಷ್ಟಕ್ಕೆ ಒಳಗಾಗುತ್ತಾನೆ. ರೈತ ಸಂಘಗಳು ಬೀದಿಗಿಳಿದು ಹೋರಾಟ ಮಾಡುವ ಮುಂಚೆ ಜಿಲ್ಲಾಡಳಿತ ಕೂಡಲೇ ನೋಂದಣಿ ಮತ್ತು ಖರೀದಿ ಕೇಂದ್ರ ಪ್ರಾರಂಭಿಸಲು ಕರ್ನಾಟಕ ರಾಜ್ಯ ರೈತರ ಸಂಘ ಹಾಗೂ ಹಸಿರು ಸೇನೆ ಮನವಿ ಪತ್ರ ಸಲ್ಲಿಸಿದೆ. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡಿಹಾಳ್, ತಾಲೂಕಾಧ್ಯಕ್ಷ ನಾಗರಾಜ್ ಬಿಂಗಿ, ಕಾರ್ಯದರ್ಶಿ ನಿರ್ಪಾದಪ್ಪ ಅಡ್ಡಿ, ಉಪಾಧ್ಯಕ್ಷ ರಾಮನಾಯಕ್ ಪಲ್ದಿನ್ನಿ ಉಪಾಧ್ಯಕ್ಷ ರಾಮನಾಯಕ್ ಪುಲ್ದಿನ್ನಿ ಸೇರಿದಂತೆ ಅನೇಕರಿದ್ದರು.
ಗ್ರಾಮೀಣ ಜನರ ಜೀವನ ಸುಧಾರಣೆಗೆ ಎಡಪಕ್ಷಗಳ ಮುತುವರ್ಜಿಯಿಂದ ಹಿಂದಿನ ಕಾಂಗ್ರೆಸ್ ಸರ್ಕಾರ ತಂದ ಮನ್ರೇಗಾ ಯೋಜನೆಯನ್ನು ಮಾರ್ಪಡಿಸುವ ಮೂಲಕ ಉದ್ಯೋಗದ ಹಕ್ಕನ್ನೇ ಕಸಿಯುವ ಹೊಸ ಯೋಜನೆ ಕೈಬಿಡಲು ಇಂದು ಕೆಪಿಆರ್ಎಸ್ ಕೆಂಗಲ್ ಘಟಕದ ಕೂಲಿ ಕಾರ್ಮಿಕರು ಯೋಜನೆಯ ಕಾಪಿ ಸುಡುವ ಮೂಲಕ ವಿರೋಧ ವ್ಯಕ್ತಪಡಿಸಿದರು.
ಕೆಂಗಲ್ ಗ್ರಾಮದಲ್ಲಿ ಮನರೇಗಾ ಅಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಕೂಲಿ ಕಾರ್ಮಿಕರು ಜಾರಿಗೆ ಬಂದ ಹೊಸ ಯೋಜನೆ ಜಾರಿಯಿಂದ ತಮ್ಮ ಉದ್ಯೋಗದ ಹಕ್ಕನ್ನೇ ಕಸಿದುಕೊಳ್ಳುತ್ತಿದ್ದು ಮತ್ತು ರಾಜ್ಯ ಸರ್ಕಾರಕ್ಕೆ ಆರ್ಥಿಕ ಹೊರೆ ಹೊರಿಸುತ್ತಿರುವ ಈ ಜಿ ರಾಮ್ಜಿ ಯೋಜನೆ ಕೈ ಬಿಡುವಂತೆ ಒತ್ತಾಯಿಸಿ ಕಾಯ್ದೆ ಕಾಪಿ ದಹಿಸುವ ಮೂಲಕ ವಿರೋಧ ವ್ಯಕ್ತಪಡಿಸಿದರು. ಹೊಸ ಕಾಯ್ದೆಯಿಂದ ಕೂಲಿ ಕಾರ್ಮಿಕರಿಗೆ ಹಾಗೂ ರಾಜ್ಯ ಸರ್ಕಾರಗಳಿಗೆ ಆಗುತ್ತಿರುವ ಹಾನಿ ಕುರಿತು ಸಂಘದ ಮುಖಂಡರಾದ ಬಸವಂತರಾಯಗೌಡ ಕಲ್ಲೂರ್ ಮತ್ತು ಬಿ ಲಿಂಗಪ್ಪ ಕೂಲಿ ಕಾರ್ಮಿಕರಿಗೆ ಮನವರಿಕೆ ಮಾಡಿಕೊಟ್ಟರು. ಹೊಸ ಯೋಜನೆ ಉದ್ಯೋಗದ ಮೂಲಭೂತ ಹಕ್ಕನ್ನೇ ಕಿತ್ತುಕೊಳ್ಳುತ್ತದೆ. ನೂರ ಇಪ್ಪತ್ತೈದು ದಿನಗಳಿಗೆ ಹೆಚ್ಚಿಸಿದ್ದೇವೆ ಎಂದು ಹೇಳುತ್ತಿರುವ ಬಿಜೆಪಿ ಮುಖಂಡರಿಗೆ ಮನ್ರೇಗಾದಲ್ಲಿರುವ ಕೆಲಸ ಕೇಳಿದ ಮೇಲೆ ಉದ್ಯೋಗ ಒದಗಿಸಬೇಕು ಎನ್ನುವ ಮೂಲ ಕಾಯ್ದೆಯನ್ನೇ ಹೊಸ ಕಾಯ್ದೆ ನಾಶ ಮಾಡಿದೆ. ಹಿಂದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪಾಲಿನಲ್ಲಿ ರಾಜ್ಯಕ್ಕೆ ನಲವತ್ತು ರಾಜ್ಯಕ್ಕೆ ಶೇಕಡ ನಲವತ್ತರಷ್ಟು ಪಾಲು ನಿಗದಿ ಮಾಡುವ ಮೂಲಕ ರಾಜ್ಯ ಸರ್ಕಾರದ ಮೇಲೆ ಹೆಚ್ಚಿನ ಹೊರೆ ಹೊರಿಸಿದೆ. ಇವರಿಗೆ ಗಾಂಧಿ ಮೇಲೆ ಕೋಪ ಇದೆ ಎನ್ನುವುದು ಸ್ಪಷ್ಟ. ಆ ಕಾರಣಕ್ಕೆ ಅವರ ಹೆಸರಿನ ಮನರೇಗಾವನ್ನು ಜಿ ರಾಮ್ಜಿಗೆ ಪರಿವರ್ತಿಸುವ ಮೂಲಕ ಮಹಾತ್ಮ ಗಾಂಧಿಯವರಿಗೆ ಅಪಮಾನ ಮಾಡಿದೆ. ಹೆಸರಿಗೆ ಮಾತ್ರ ಜಿ ರಾಮ್ಜಿ, ರಾಮರಾಜ್ಯದ ಕನಸು ಇವರಿಗಿಲ್ಲ ಎಂದರು. ಈ ಸಂದರ್ಭದಲ್ಲಿ ಹಮಾಲಿ ಸಂಘದ ಮುಖಂಡ ಯಂಕಪ್ಪ ಕೆಂಗಲ್, ಪಾರ್ವತಮ್ಮ, ಹನುಮೇಶ, ವಿರುಪಮ್ಮ, ಹೊನ್ನೂರಮ್ಮ ನಾಯಕ್, ಯಲ್ಲಮ್ಮ, ಮೌನೇಶ್, ಅಂಬಣ್ಣ, ಬಸವರಾಜ್, ಹೊನ್ನೂರಮ್ಮ, ದೊಡ್ಡರಂಗಣ್ಣ ಸೇರಿದಂತೆ ಅನೇಕರಿದ್ದರು.
ಶ್ರೀ ಮಹರ್ಷಿ ವಾಲ್ಮೀಕಿ ಖಾಸಗಿ ನೌಕರರ ಒಕ್ಕೂಟದ ನೂತನ ಪದಾಧಿಕಾರಿಗಳ ಪದಗ್ರಹಣ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಅಭಿನಂದನಾ ಸಮಾರಂಭವನ್ನು ಜನವರಿ ಹತ್ತರಂದು ಬೆಳಗ್ಗೆ ನಗರದ ಟೌನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಹರ್ಷಿ ವಾಲ್ಮೀಕಿ ಖಾಸಗಿ ನೌಕರರ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಬಸವರಾಜ್ ಪಿ ನಾಯಕ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಉದ್ಘಾಟನೆ ಶಾಸಕ ಹಂಪನಗೌಡ ಬಾದರ್ಲಿ, ವಾಲ್ಮೀಕಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಹಾಗೂ ಎಂಎಲ್ಸಿ ಬಸನಗೌಡ ಬಾದರ್ಲಿ ಅವರು, ಮಹರ್ಷಿ ವಾಲ್ಮೀಕಿ ಖಾಸಗಿ ನೌಕರರ ಒಕ್ಕೂಟದ ಗೌರವಾಧ್ಯಕ್ಷರಾದ ತಿಮ್ಮಣ್ಣ ರಾಮತಾಳ್ ಅಧ್ಯಕ್ಷತೆ ವಹಿಸಿಕೊಳ್ಳುವರು. ಕಾರ್ಟಿಗಿಯ ಪ್ರಾಧ್ಯಾಪಕ ಡಾಕ್ಟರ್ ಹನುಮಂತಪ್ಪ ಚಂದಲಾಪುರ್ ಆಶಯ ನುಡಿಗಳನ್ನು ಆಡಲಿದ್ದಾರೆ. ಕಲಬುರಗಿ ನಿವೃತ್ತ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಡೊಣ್ಣೇಗೌಡರ ಪ್ರಸ್ತುತ ದಿನಮಾನದಲ್ಲಿ ವಾಲ್ಮೀಕಿ ಜನಾಂಗದ ಸ್ಥಿತಿಗತಿ ಕುರಿತು ವಿಶೇಷ ಉಪನ್ಯಾಸವನ್ನು ನೀಡಲಿದ್ದಾರೆ. ಜೊತೆಗೆ ಮುಖ್ಯ ಅತಿಥಿಗಳಾದ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಮಸ್ಕಿ ಮಾಜಿ ಶಾಸಕ ಪ್ರತಾಪಗೌಡ ಪಾಟೀಲ್, ಸುಡಾ ಅಧ್ಯಕ್ಷ ಬಾಬುಗೌಡ ಬಾದರ್ಲಿ, ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಡಿವೈಎಸ್ಪಿ ಜಿ ಚಂದ್ರಶೇಖರ್, ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಬಸವರಾಜ್ ಪಿ ನಾಯಕ್ ಭಾಗವಹಿಸಲಿದ್ದಾರೆ ಎಂದರು.
ನಂತರ ಗೌರವಾಧ್ಯಕ್ಷ ತಿಮ್ಮಣ್ಣ ರಾಮತ್ನಾಳ್ ಮಾತನಾಡಿ, ಸರಿಸುಮಾರು ಇನ್ನೂರು ನೌಕರರು ಸೇರಿ ಈ ಮಹರ್ಷಿ ವಾಲ್ಮೀಕಿ ಖಾಸಗಿ ನೌಕರರ ಒಕ್ಕೂಟವನ್ನು ಹುಟ್ಟು ಹಾಕಿದ್ದೇವೆ. ಶೈಕ್ಷಣಿಕವಾಗಿ ಮುಂದುವರಿಯುವ ವಿದ್ಯಾರ್ಥಿಗಳಿಗಾಗಿ ಕಾರ್ಯಾಗಾರ, ಸೆಮಿನಾರ್ಗಳನ್ನು ಮಾಡುವುದು, ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ಗಾಗಿ ಸರ್ಕಾರದ ಕೊಂಡಿಯಾಗಿ ಕೆಲಸ ಮಾಡುವುದು, ಹೀಗೆ ಹತ್ತು ಹಲವಾರು ಧ್ಯೇಯ ಉದ್ದೇಶ ಇಟ್ಟುಕೊಂಡು ಒಕ್ಕೂಟ ರಚಿಸಿ ನೂತನ ಪದಾಧಿಕಾರಿಗಳ ಪದಗ್ರಹಣ, ವಿದ್ಯಾರ್ಥಿಗಳಿಗಾಗಿ ಪ್ರತಿಭಾ ಪುರಸ್ಕಾರ, ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದೇವೆ ಎಂದರು. ಈ ವೇಳೆ ಕಾರ್ಯಾಧ್ಯಕ್ಷ ವೀರೇಶ್ ನಾಯಕ್ ಕನ್ನಾರಿ, ಉಪಾಧ್ಯಕ್ಷ ಅಮರೇಶ್ ನಾಯಕ್ ಬೆಳ್ಳಿಗನೂರು, ಪ್ರಧಾನ ಕಾರ್ಯದರ್ಶಿ ಶಂಕರ್ ವಾಲಿಕರ್, ಖಜಾಂಚಿ ಡಾಕ್ಟರ್ ಬಸವರಾಜ್ ಎಲ್ ಚಿಗರಿ, ಮಾಧ್ಯಮ ಸಲಹೆಗಾರ ವೆಂಕೋಬ ನಾಯಕ್ ಬುತ್ಲದಿನ್ನಿ, ಸಾಂಸ್ಕೃತಿಕ ಕಾರ್ಯದರ್ಶಿ ತಿಮ್ಮಣ್ಣ ನಾಯಕ್ ಕಲ್ಮಂಗಿ, ನಾಗರಾಜ್ ನಾಯಕ್ ಬಾಯಪ್ಪ ಯಲ್ಲಲಿಂಗ ಸೇರಿದಂತೆ ಅನೇಕ ಮುಖಂಡರಿದ್ದರು.
ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಎಂಬತ್ತೈದಕ್ಕೂ ಮೇಲ್ಪಟ್ಟು ಮತ್ತು ಪಿ ಯು ಸಿಯಲ್ಲಿ ಎಂಬತ್ತೈದಕ್ಕೂ ಕೂಡ ಮೇಲ್ಪಟ್ಟಿರುವಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಕ್ಕೂಟದ ಪರವಾಗಿ, ಒಕ್ಕೂಟದ ವತಿಯಿಂದ ನಾವು ಅವರಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಜೊತೆಯಾಗಿಯೂ ಕೂಡ ವಾಲ್ಮೀಕಿ ಸಮುದಾಯದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ, ವಿವಿಧ ಇಲಾಖೆಗಳಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸೇವೆಯನ್ನು ಸಲ್ಲಿಸಿರುವಂತಹ ಅನೇಕ ಸಾಧಕರನ್ನು ಗುರುತಿಸಿ ಅವರಿಗೂ ಕೂಡ ಒಂದು ಅಭಿನಂದನಾ ಸಮಾರಂಭವನ್ನು ನಾವು ಆಯೋಜನೆ ಮಾಡಿದ್ದೇವೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಎಂಎಲ್ಸಿ ಬಾದರ್ಲಿಗೆ ರಾಜಕೀಯ ಅನುಭವವಿಲ್ಲ, ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಿಗೆ ಎಂಎಲ್ಸಿ ಸರ್ಕಾರದ ಸೌಲಭ್ಯ ಆರೋಪ. ಸಿಂಧನೂರು ಜಿಲ್ಲಾ ಕೇಂದ್ರ ಕೇಳುವ ಮೊದಲು ಸಿಂಧನೂರನ್ನು ಎರಡು ತಾಲೂಕಾಗಿ ವಿಂಗಡಿಸಲು ಒತ್ತಾಯಿಸಬೇಕು, ರಾಜಶೇಖರ್ ಪಾಟೀಲ್. ಶೀಘ್ರವಾಗಿ ಜೋಳ ಖರೀದಿ ಕೇಂದ್ರ ತೆರೆಯಲು ರೈತ ಸಂಘ ಒತ್ತಾಯ. ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆ ಹಿಂಪಡೆಯಲು ಕೆಪಿಆರ್ಎಸ್ ಕೆಂಗಲ್ ಘಟಕ ಒತ್ತಾಯ. ಜನವರಿ ಹತ್ತರಂದು ಶ್ರೀ ಮಹರ್ಷಿ ವಾಲ್ಮೀಕಿ ಖಾಸಗಿ ನೌಕರರ ಒಕ್ಕೂಟದಿಂದ ಪದಗ್ರಹಣ, ಪ್ರತಿಭಾ ಪುರಸ್ಕಾರ ಸಮಾರಂಭ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.